ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my channel. ಇದು ಸ್ಯಾಟರ್ಡೆ ವ್ಲಾಗ್. ಇವತ್ತು ವಾರ ಇರೋದ್ರಿಂದ ಪೂಜೆ ಮಾಡ್ಕೊಳ್ತಾ ಇದ್ದೆ. ಹಾಗೆ ನನ್ನ ಮಗಂಗೆ ಹೊಸ ಸೈಕಲ್ ತೆಕ್ಕೊಟ್ಟಿದ್ರು ನಮ್ಮ ಮನೆಯವರು, ಅದಕ್ಕೂ ಪೂಜೆ ಮಾಡ್ಕೊಳ್ತಿದ್ದೀನಿ.
ಊರಿಂದ ಅಕ್ಕನ ಮಗಳು ಬಂದಿದ್ಲು, ಬ್ರೆಡ್ ರೋಸ್ಟ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಿದ್ದಾಳೆ. ಒಂದ್ ಬಾಣ್ಲಿನ ಒಲೆ ಮೇಲೆ ಇಟ್ಕೊಂಡು ಎಣ್ಣೆ ಹಾಕೊಂಡಿದೀನಿ.
ಹಸಿರು ಮೆಣಸಿನ್ಕಾಯಿನ ಸಣ್ಣಕ್ಕೆ ಹೆಚ್ಚಿಸ್ಕೊಂಡಿರೋ ಅಂಥದ್ದನ್ನ ಹಾಕೊಂಡಿದ್ದಾಳೆ. ಹಾಗೇನೆ ಉದ್ದುದಕ್ಕೆ ಈರುಳ್ಳಿ 3 ಮೀಡಿಯಂ ಸೈಜಲ್ಲಿರೋ ಈರುಳ್ಳಿ ಹಾಕೊಂಡು ಅದಕ್ಕೆ ಅರ್ಧ ಬಟ್ಲಾಗೋಷ್ಟು ಬೀನೀಸು, ಅರ್ಧ ಬಟ್ಲಾಗೋಷ್ಟು ಕ್ಯಾಪ್ಸಿಕಮ್ಮು, ಸ್ವಲ್ಪ ಟೊಮೊಟೊನ ಹಾಕೊಂಡು ಫ್ರೈ ಮಾಡ್ಕೊಳ್ತಿದ್ದಾಳೆ. ಸ್ವಲ್ಪ ಸಾಲ್ಟ್ನ ಹಾಕೊಂಡು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಳ್ತಿದ್ದಾಳೆ. ನಂತರ ಒಂದ್ ಮುಕ್ಕಾಲ್ ಬಟ್ಲಾಗೋಷ್ಟು ಕ್ಯಾರೆಟ್ನ ಸಣ್ಣಕ್ಕೆ ತುರ್ಕೊಂಡಿರೋಂಥದ್ದನ್ನ ಹಾಕೊಂಡು
ಅದಕ್ಕೆ ಸ್ವಲ್ಪ ಟರ್ಮರಿಕ್ ಪೌಡರ್ನ ಹಾಕೊಂಡು ಎಲ್ಲದನ್ನು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಸ್ಟಫಿಂಗ್ನ ರೆಡಿ ಮಾಡ್ಕೊಂಡು ಫೈನಲಿ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಅದ ಒಲೆ ಮೇಲೆ ಒಂದ್ ತವೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನಾದ್ರೂ ಹಾಕೋಬಹುದು, ಇಲ್ಲಾಂದ್ರೆ ತುಪ್ಪನಾದ್ರೂ ಹಾಕೋಬಹುದು. ನಾವಿಲ್ಲಿ ಎಣ್ಣೆನ ಹಾಕೊಳ್ತಾ ಇದ್ದೀನಿ. 3 ಪೀಸು ಬ್ರೆಡ್ನ ಹಾಕೊಂಡು ಎರಡು ಭಾಗದಲ್ಲೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಎರಡು ಕಡೆನೂ ಫ್ರೈ ಆದ್ಮೇಲೆ ಎಲ್ಲ ಬ್ರೆಡ್ಗಳನ್ನ ಎತ್ತಿಟ್ಕೊಂಡು ಒಂದೊಂದೇ ತವೆ ಮೇಲೆ ಇಟ್ಕೊಂಡು ನಾವು ಸ್ಟಫಿಂಗ್ ಅಂತ ರೆಡಿ ಮಾಡ್ಕೊಂಡಿರೋಂಥ ಮಸಾಲೆನ ಒಂದೊಂದೇ ಬ್ರೆಡ್ಗೆ ಹಾಕಿ ಅದ್ರ ಮೇಲೆ ಇನ್ನೊಂದು ಬ್ರೆಡ್ನ ಮುಚ್ಚಿ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡ್ರೆ ಆಯ್ತು. ಆರಾಮಾಗಿ ಬೇಕ್ರಿಲಿ ಮಾಡುವಂತ ಮಸಾಲೆ ಬ್ರೆಡ್ನ ಮನೇಲೇನೆ 10 ನಿಮಿಷದೊಳಗೆ ಮಾಡ್ಕೋಬಹುದು. ಮನೇಲಿರುವಂತ ಐಟಮ್ಗಳನ್ನೇ ಬಳಸಿ ಬ್ರೆಡ್ ರೋಸ್ಟ್ನ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿತ್ತು. ಹಾಗೇನೆ ಅಮ್ಮ ಸೋರೆಕಾಯಿನ ಕೊಟ್ಕಳ್ಸಿದ್ರು. ಇದನ್ನ ಮಾಗಿಕಾಯಿ ಅಂತಾನೂ ಕರೀತಾರೆ ಊರಲ್ಲಿ. ಅದನ್ನ ಸಿಪ್ಪೆನೆಲ್ಲ ಮೇಲ್ಗಡೆ ಎರ್ಕೊಳ್ತಾ ಇದ್ದೀನಿ. ಅದು ತೆಗೆದ ಮೇಲೆ ಒಳಗಡೆ ತಿರುಳನ್ನು ಕೂಡ ತೆಗೆದು ಸಣ್ಣ ಸಣ್ಣಕ್ಕೆ ಹೆಚ್ಚಿಸ್ಕೊಳ್ತೀನಿ. ಅದು ಹೆಚ್ಚಿಸ್ಕೊಂಡ್ಮೇಲೆ ಅದನ್ನ ಸ್ವಲ್ಪ ನೀರಲ್ಲಿ ನೆನೆ ಹಾಕಿ ಇಡ್ತಿದ್ದೀನಿ. ಒಂದ್ ಜಾರ್ಗೆ ಮೀಡಿಯಂ ಸೈಜಲ್ಲಿರೋ 3 ಈರುಳ್ಳಿನ ಹೆಚ್ಚಿಸ್ಕೊಂಡು ಹಾಕೊಂಡಿದ್ದೀನಿ. ಹಾಗೇನೆ 2 ಮೀಡಿಯಂ ಸೈಜಲ್ಲಿರೋ ಟೊಮೊಟೊನ ಹಾಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೇನೆ ತುರಿದು ಫ್ರಿಜ್ಜಲ್ಲಿ ಇಟ್ಕೊಂಡಿರುವಂತ ತೆಂಗಿನಕಾಯಿನ ಹಾಕೊಳ್ತಾ ಇದ್ದೀನಿ. 1.5 ಸ್ಪೂನ್ ಆಗೋಷ್ಟು ಸಾಂಬಾರ್ ಪೌಡರ್ನ ಹಾಕೊಂಡು ನುಣ್ಣಗೆ ರುಬ್ಬಿಟ್ಕೊಳ್ತೀನಿ. ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಹಾಗೇನೆ ಅವರೆ ಬೇಳೆನ ಇದಕ್ಕೆ ನಾನು ಯೂಸ್ ಮಾಡ್ತಾ ಇದ್ದೀನಿ. ತೊಗರಿ ಬೇಳೆ ಕೂಡ ಹಾಕೋಬಹುದು. ಅದನ್ನ ಒಂದೆರಡು ಸಲ ತೊಳೆದಿಟ್ಕೊಂಡು ಕುಕ್ಕರ್ಗೆ ಹಾಕೊಳ್ತಾ ಇದ್ದೀನಿ. ಅದಾದ್ಮೇಲೆ ರುಬ್ಬಿರುವಂತ ಮಸಾಲೆನ ಸೇರಿಸ್ಕೊಂಡು, ಇದು ಸಾಂಬಾರು ನೀರ್ ಬಿಟ್ಕೊಳ್ಳೋದ್ರಿಂದ ನಾನು ಗೊಜ್ಜು ರೀತಿ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣಕ್ಕೆ ಕುಯ್ಕೊಂಡು ನೀರಲ್ಲಿ ನೆನೆಸಿರುವಂತ ಮಾಗಿಕಾಯಿನ ಅಥವಾ ಸೋರೆಕಾಯಿನ ಹಾಕೊಳ್ತಾ ಇದ್ದೀನಿ. ನೋಡ್ಕೊಂಡು ಇದಕ್ಕೆ ನೀರ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸಾರಲ್ಲಿ ಮಸಾಲೆ ವೇಸ್ಟ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರ್ ಹಾಕೊಂಡು ಹಾಕೊಳ್ತಾ ಇದ್ದೀನಿ ಕುಕ್ಕರ್ಗೆನೆ. ನೋಡ್ಕೊಂಡು ನೀರ್ ಹಾಕೋಬೇಕಾಗುತ್ತೆ, ನೀರ್ ಬಿಟ್ಕೊಳ್ಳುತ್ತೆ ಈ ಸಾಂಬಾರು. ಹಾಗೇನೆ ಉಪ್ಪನ್ನ ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿ 3 ವಿಸಲ್ ಕೂಗಿಸ್ಕೊಳ್ತೀನಿ. ಕುಕ್ಕರು ಕೂಗೋಷ್ಟ್ರೊಳಗೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಒಂದ್ ಗೆಡ್ಡೆ ಬೆಳ್ಳುಳ್ಳಿನ ಚೆಚ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಎರಡು ಬ್ಯಾಡಗಿ ಮೆಣಸಿನ್ಕಾಯಿನ ಇಟ್ಕೊಂಡಿದ್ದೀನಿ. ಸಾಸಿವೆ ಮತ್ತೆ ಕರಿಬೇವು ಎಲ್ಲದನ್ನು ಹಾಕೊಂಡು ಫ್ರೈ ಮಾಡ್ಕೊಂಡು ಇಟ್ಕೊಳ್ತಿದ್ದೀನಿ. ಅಷ್ಟರೊಳಗೆ ಸಾಂಬಾರ್ ಕೂಡ ಬೆಂದಿತ್ತು. ಚೆನ್ನಾಗಿ ಕಾಳು ಮತ್ತೆ ತರಕಾರಿ ಕೂಡ ಎಲ್ಲ ಬೆಂದಿತ್ತು. ಅದಕ್ಕೆ ಇದನ್ನ ಸೇರಿಸ್ಕೊಂಡ್ರೆ ಮಾಗಿಕಾಯಿ ಅಥವಾ ಸೋರೆಕಾಯಿ ಸಾಂಬಾರು ರೆಡಿ ಆಗುತ್ತೆ. ಮುದ್ದೆಗೆ ಮತ್ತೆ ಅನ್ನಕ್ಕೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ ಸಾಂಬಾರು. ಸ್ವಲ್ಪ ಒಂದು ಕಾಲ್ ಭಾಗದಷ್ಟು, ಕಾಫಿ ಕುಡಿಯೋ ಗ್ಲಾಸಲ್ಲಿ ಒಂದು ಕಾಲ್ ಭಾಗದಷ್ಟು ನಾನು ಇದಕ್ಕೆ ಮೊಸರುನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೊಸರು ಆಪ್ಷನಲ್ಲು, ನೀವು ಹಾಕೊಂಡ್ರೆ ಹಾಕೋಬಹುದು, ಇಲ್ಲ ಅಂತ ಅಂದ್ರೆ ಇಲ್ಲ. ಹುಳಿ ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಹುಳಿ ಮೊಸರನ್ನ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. Thanks for watching video. Please subscribe ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಒಂದು ಲೈಕ್ ಕೊಡೋದನ್ನ ಮರಿಬೇಡಿ.